ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರಿಲೇಷನ್ಶಿಪ್ ಅಂದರೆ ಸಂಬಂಧದ ಬಗ್ಗೆ ಒಂದು ಅಡ್ವೈಸ್ ಕೊಡ್ತೇನೆ. ಎಷ್ಟೊಂದು ಜನ ಯುವಕರು ಅಥವಾ ಯುವತಿಯರು ಈಗೀಗ ಮದುವೆ ಆಗುತ್ತೆ ಹೇಳ್ತಾರೆ, ನಮಗೆ ಪ್ರೀತಿ ಇದ್ದರೆ ಸಾಕು, ನಮ್ಮಿಬ್ಬರ ಮಧ್ಯೆ ಪೂರ್ತಿ ಜೀವನವನ್ನು ಜಯಿಸ್ಬಿಡ್ತೀವಿ ಅಂತ. ಅದು ನಿಜಾನಾ? ಪ್ರೀತಿ ಇದ್ದರೆ ಅಷ್ಟೇ ಸಾಕಾ? ಪ್ರಾಕ್ಟಿಕಲಾಗಿ ಹೇಳಬೇಕು ಅಂದರೆ ಅದು ಅಷ್ಟೇ ಸಾಕಾಗೋದಿಲ್ಲ. ನಿಮ್ಮಿಬ್ಬರದ್ದು ಒಂದು ಕಾಮನ್ ಆಗಿ ಒಂದು ಸ ಒಂದು ವಿಷನ್ ಬೇಕಾಗುತ್ತೆ, ನಾವು ಈ ಥರ ನಾವು ಜೀವನ ಮಾಡಬೇಕಂತ. ಕಾಮನ್ ಆಗಿ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಬೇಕಾಗುತ್ತೆ, ಕಾಮನ್ ಆಗಿರೋ ಲೈಫ್ ಸ್ಟೈಲ್ ಬೇಕಾಗುತ್ತೆ, ಕಾಮನ್ ಆಗಿರೋ ಗೋಲ್ಸ್ ಇರಬೇಕು. ಅಂದರೆ ಇಬ್ಬರು ಒಂದೇ ಥರ ಯೋಚನೆ ಮಾಡ್ತಾ ಇರಬೇಕು. ಅಟ್ಲೀಸ್ಟ್ ಮದುವೆ ಆದಮೇಲಾದರೂ ಒಬ್ಬರು ನಾನು ಸ್ವಲ್ಪ ದುಡ್ಡು ಕಮ್ಮಿ ಇದೆ, ನಾನು ಕಾರ್ ತೊಗೊಳ್ಳೋದು ಬೇಡ ಅಂತಿರ್ಬೇಕು, ಇನ್ನೊಬ್ರು ಸಾಲ ಮಾಡಿ ಕಾರ್ ತೊಗೊಳ್ಳೋಣ ಅಂತಿರಬೇಕು. ಸೊ ಇದು ಫೈನಾನ್ಷಿಯಲ್ ಮಿಸ್ಮ್ಯಾಚ್ ಆಗಿ ಇದ್ರ ಬಗ್ಗೆ ನಾಳೆ ದುಡ್ಡು ಕಮ್ಮಿ ಆದಾಗ ಮನೆಯಲ್ಲಿ ಜಗಳ ಬರ್ಬೋದು ದುಡ್ಡಿಗೋಸ್ಕರ. ಅಥವಾ ನಾವು ಸಂಬಂಧದ ಜೊತೆಗೆ ಸಂಬಂಧಿಕರ ಜೊತೆಗೆ ಯಾವ ಥರ ಇರಬೇಕು ಅಂತಂದರೆ ಮುಂಚೆನೇ ಒಂದು ಸ್ವಲ್ಪ ಯೋಚನೆ ಮಾಡಿಕೊಂಡು ಕಾಮನ್ ಆಗಿದ್ದರೆ ಜಗಳ ಬರೋದು ಕಡಿಮೆ ಆಗ್ತದೆ. ಈ ಥರ ನೀವು ಒಟ್ಟಿಗೆ ಜೀವನ ಮಾಡುವಾಗ ಒಂದು ಕಾಮನ್ ಗೋಲ್ಸು, ಕಾಮನ್ ಪರ್ಪಸ್ಸು, ಒಂದು ಒಂದೇ ಒಂದು ಗ್ರೌಂಡಲ್ಲಿ ಎಲ್ಲರೂ ಯೋಚನೆ ಮಾಡೋ ಥರ ಇರಬೇಕು. ಒಬ್ಬರು ಆ ಕಡೆ ಹೇಳಿದ್ರೆ ಒಬ್ಬರು ಈ ಕಡೆ ಹೇಳಿದ್ಬಿಟ್ರೆ ಜೀವನ ಸರಿ ಆಗೋದಿಲ್ಲ. ಆದ್ದರಿಂದ ಎಷ್ಟೊಂದು ರಿಲೇಷನ್ಶಿಪ್ಗಳು ಫೇಲ್ ಆಗೋದು, ಸಂಬಂಧಗಳನ್ನು ಬಿರುಕು ಬೀಳೋದು ಇದರಿಂದನೇ. ಯಾಕಂದರೆ ಕಾಮನ್ನಾಗಿ ಯೋಚನೆ ಮಾಡೋದಿಲ್ಲ. ಇಲ್ಲ ನಾನು ಇಂಡಿಪೆಂಡೆಂಟಾಗಿ ಯೋಚನೆ ಮಾಡ್ತೀನಿ, ಅವ್ರು ಇಂಡಿಪೆಂಡೆಂಟಾಗಿ ಯೋಚನೆ ಮಾಡಿದ ತಕ್ಷಣ ಜಗಳ ಬರ್ತದೆ. ಆದ್ದರಿಂದ ಪ್ರೀತಿ ಅಷ್ಟೇ ಸಾಕಾಗೋದಿಲ್ಲ, ಪ್ರೀತಿ ಬೇಕು, ಅದ್ರ ಜೊತೆಗೆ ಬೇರೆ ಎಲ್ಲ ಕಾಮನ್ನಾಗಿ ಯೋಚನೆ ಮಾಡಿ ರಿಲೇಷನ್ಶಿಪ್ಪು ಖಂಡಿತ ಸಕ್ಸಸ್ ಆಗುತ್ತೆ.